ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಹಾಗೆ ನೀವು ನಂಬಿದ ದೈವ ಶಕ್ತಿಗಳು ಯಾವೆಲ್ಲ ರೀತಿಯಲ್ಲಿ ನಿಮಗೆ ಒಂದು ಗೈಡೆನ್ಸ್ ಮಾಡ್ತಾ ಇದ್ದಾವೆ, ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತುಂಬಿಸುವ ಯಾವ ರೀತಿಯ ಭರವಸೆಯ ಒಂದು ಸೂಚನೆಗಳು ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದ್ದಾವೆ, ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ. ಹಾಗೆ ಕೆಲವು ವಿಚಾರದಲ್ಲಿ ಈ ಸಮಯದಲ್ಲಿ ನೀವು ಹೀಲ್ ಆಗ್ತಾ ಇದ್ದೀರಾ. ಅಂದರೆ ನೀವು ಅಂದ್ಕೊಂಡಿದ್ದೀರಾ ಆ ದಾರಿಯನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ ಗುರುವಿನ ಒಂದು ಶರಣದಲ್ಲಿ ಹೋಗಿರೋ ವಿಚಾರ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ದೇವರ ಆರಾಧನೆ ಮಾಡ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಒಂದು ದೃಢವಾದ ವಿಶ್ವಾಸದಿಂದ ಅಂದರೆ ಅದು ನೀವು ಅಂದ್ಕೊಂಡಿರ್ಬೋದು, ನನ್ನ ಕಷ್ಟಗಳ ದುಃಖಗಳ ಸಮಸ್ಯೆಗಳ ಪರಿಹಾರಾರ್ಥವಾಗಿ ನಾನು ಗುರುವಿನ ಶರಣದಲ್ಲಿ ಹೋಗಿದ್ದೀನಿ, ಇಲ್ಲ ಆ ಸೇವೆ ಮಾಡ್ತಾ ಇದ್ದೀನಿ, ದಯೆ ಕರುಣೆ ಒಂದು ಪ್ರೇಮದ ಭಾವವನ್ನು ಮೂಡಿಸ್ಕೊಂಡು ಪರಿವರ್ತನೆ ಆಗ್ತಾ ಇದ್ದೀನಿ ಅಂತೇಳಿ ನೀವು ಅಂದ್ಕೊಂಡಿರ್ಬೋದು. ಆದರೆ ಇಲ್ಲಿ ಮೆಸೇಜ್ ಯಾವ ರೀತಿ ಸಿಗ್ತಾ ಇದೆ ಅಂದರೆ ನೀವು ಗುರುವನ್ನು ಆಯ್ಕೆ ಮಾಡ್ಕೊಂಡಿಲ್ಲ, ಆ ಗುರುವು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಒಳ್ಳೆಯ ಸಮಯ ಈ ಸಮಯದಲ್ಲಿ ಶುರುವಾಗಿದೆ. ಅಂದರೆ ನೀವು ಅಂದ್ಕೊಳ್ಬೋದು, ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆ ಇದೆ, ನನ್ನ ಜೀವನದಲ್ಲಿ ಒಳ್ಳೆಯ ಸಮಯ ಶುರುವಾಗಿದೆ ಅಂತೇಳಿ ಹೇಳ್ತಾರಲ್ಲ ಅಂತೇಳಿ. ಖಂಡಿತ ನಿಮ್ಮ ಮನಸ್ಸನ್ನು ನೀವು ಬಲಗೊಳಿಸ್ಕೊಂಡು ಒಂದು ಒಳ್ಳೆಯ ಉದ್ದೇಶದ ಕಡೆ ಮುಖ ಮಾಡಿ ಹೊರಟಿದ್ದೀರಾ. ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮದ ಭಾವವನ್ನು, ಒಂದು ಸೇವೆಯ ಭಾವವನ್ನು ಮೂಡಿಸಿಕೊಳ್ಳುವ ಮೂಲಕ ಕೆಲವು ವಿಚಾರಗಳಲ್ಲಿ ಸಕಾರಾತ್ಮಕವಾಗಿ ಯೋಚಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ ಅಂದರೆ ಅಲ್ಲಿಗೆ ತಿಳ್ಕೊಳ್ಳಿ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಯಾಕಂದರೆ ನಿಮ್ಮ ಪ್ರಯಾಣ ಒಂದು ಒಳ್ಳೆಯ ದಿಕ್ಕಿನ ಕಡೆ ಹೊರಟಿದೆ, ಹಾಗಾಗಿ ನಿಮ್ಮ ಒಳ್ಳೆಯ ಸಮಯ ಶುರುವಾಗಿದೆ ಅಂತಲೇ ನಿಮಗೆ ಅನ್ನಿಸ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವಂಥ ಅದ್ಭುತ ದಾರಿಯನ್ನು ನೀವು ಕಂಡುಕೊಂಡಿದ್ದೀರಾ. ಆ ದಾರಿ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪರ್ಸನಲ್ ಗ್ರೋತ್ ಆಗ್ತಾ ಇದೆ. ಅಂದರೆ ವೈಯಕ್ತಿಕವಾಗಿ ನೀವು ಒಳಗಿಂದ ಒಳಗೆ ಹೀಲ್ ಆಗ್ತಾ ಇದ್ದೀರಾ, ಹಾಗೆ ಒಂದು ಬೆಳವಣಿಗೆಯತ್ತ ಮುಂದೆ ಹೋಗ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಜೀವನದ ಪ್ರತಿ ದಿನವನ್ನು ಒಂದು ಹೊಸ ಕಲಿಕೆಯಾಗಿ ನೋಡ್ತಾ ಇದ್ದೀರಾ. ಹಿಂದೆ ನಿಮ್ಮಿಂದ ಆದ ತಪ್ಪುಗಳಿಂದ ನೀವು ಒಂದು ಒಳ್ಳೆಯ ಪಾಠವನ್ನು ಕಲ್ತಿದ್ದೀರಾ, ಅದು ನಿಮ್ಮ ಭವಿಷ್ಯದ ಗುರುವಾಗಿದೆ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಇಡೀ ಜಗತ್ತನ್ನು ಪರಿವರ್ತನೆ ಮಾಡಲಿಕ್ಕೆ ಆಗ್ತಿದ್ರೂ ನಿಮ್ಮವರನ್ನು ಹಾಗೆ ನಿಮ್ಮ ಸುತ್ತಮುತ್ತ ಇರುವ ವಾತಾವರಣವನ್ನು, ನಿಮ್ಮ ಜೀವನವನ್ನು, ಭವಿಷ್ಯವನ್ನು ಖಂಡಿತವಾಗಿಯೂ ನೀವು ಒಂದು ದಾರಿಯತ್ತ ತಗೊಂಡು ಹೋಗ್ತಾ ಇದ್ದೀರಾ. ಅದು ಕೂಡ ಒಂದು ಸಕಾರಾತ್ಮಕ ಯೋಜನೆಗಳನ್ನು ಒಳಗೂಡಿಸ್ಕೊಂಡು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈ ಸಮಯದಲ್ಲಿ ನಿಮಗೆ ಇಲ್ಲಿ ಬಾಬಾ ಹೇಳ್ತಿದ್ರೆ ಕರ್ಮ ಅಂದರೆ ಶಿಕ್ಷೆ ಅಲ್ಲ, ಅದು ಒಂದು ಪಾಠ. ಹಾಗಾಗಿ ಈ ಸಮಯದಲ್ಲಿ ಒಂದು ಒಳ್ಳೆಯ ಕಾರ್ಯವನ್ನು ನೀವೇನು ಮಾಡ್ತಾ ಇದ್ದೀರಲ್ಲ, ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ಮೂಡಿಸ್ಕೊಂಡು ಒಂದು ಸೇವೆಯನ್ನು ಮಾಡ್ತಿದ್ದೀರಲ್ಲ, ಖಂಡಿತವಾಗಿಯೂ ಅದಕ್ಕೆ ಸಮಯ ಬಂದಾಗ ತಕ್ಕ ಪ್ರತಿಫಲ ಸಿಗುತ್ತೆ, ನಾನೇ ಕೊಡ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಒಂದು ದಯೆಯ ಭಾವ, ಪ್ರೇಮದ ಭಾವ ಏನು ಒಂದು ಮನುಷ್ಯತ್ವ ಮಾನವೀಯತೆಯನ್ನು ತೋರಿಸ್ಕೊಂಡು ನೀವು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀರಲ್ಲ, ನಾಳೆ ಅದು ಹತ್ತು ಪಟ್ಟು ಹಿಂದಿರುಗಿ ಬಂದೇ ಬರುತ್ತೆ. ಅಂದರೆ ಬರುತ್ತೋ ಇಲ್ಲೋ ನನಗಂತೂ ಗೊತ್ತಿಲ್ಲ ಅನ್ನೋ ರೀತಿಲಿ ನೀವು ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಏನು ಕೊಡ್ತಿರೋ ಕರ್ಮದ ಮೂಲಕ ಸಮಯ ಅದನ್ನು ನಿಮಗೆ ತಂದು ಕೊಟ್ಟೇ ಕೊಡುತ್ತೆ. ನೀವು ಅದನ್ನು ಜಡ್ಜ್ ಮಾಡೋಕೆ ಆಗೋದಿಲ್ಲ. ಯಾಕಂದರೆ ಕರ್ಮ ಅದನ್ನು ಜಡ್ಜ್ ಮಾಡಿ ನಿಮಗೆ ಒಂದು ಸಮಯಕ್ಕೆ ಸರಿಯಾಗಿ ಒಂದು ಒಳ್ಳೆಯದನ್ನಾಗಿರ್ಬೋದು, ಇಲ್ಲ ನೀವು ಏನು ಕರ್ಮ ಮಾಡಿದಿರೋ ಅದಕ್ಕೆ ತಕ್ಕ ಹಾಗೆ ಅದನ್ನೇ ಮರಳಿ ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆಯನ್ನು ಕಂಡುಕೊಳ್ತಾ ಇದ್ದೀರಾ. ಇಲ್ಲಿ ನೀವು ಸ್ವಲ್ಪ ಧ್ಯಾನ ಮತ್ತು ಯೋಗವನ್ನು ನಿಯಮಿತವಾಗಿ ನೀವು ಮಾಡುವ ಅಭ್ಯಾಸವನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಇದರಿಂದ ನಿಮ್ಮ ಆತ್ಮ ಕೂಡ ಶುದ್ಧಿಯಾಗತ್ತೆ, ಹಾಗೆ ದೇಹ ಕೂಡ ಸ್ವಲ್ಪ ಬಲವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆನೂ ಕಾಳಜಿ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಹಿಂದೆ ಒಂದು ಏನು ನೋವಿತ್ತೋ, ಮೋಸ ಆಗಿತ್ತೋ ಅದೆಲ್ಲ ವಿಚಾರವನ್ನು ಮರೆತು ಬಿಡಿ, ಪಾಠದ ರೂಪದಲ್ಲಿ ಅವುಗಳನ್ನು ಪ್ರೇರಣೆಯಾಗಿ ತಗೊಳ್ಳಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಯಾಕಂದರೆ ಎಷ್ಟು ಹಳೆಯ ವಿಚಾರಗಳನ್ನು, ನೋವುಗಳನ್ನು ನೀವು ಹಿಡಿದಿಟ್ಕೊಳ್ತೀರೋ ಅವು ನಿಮ್ಮನ್ನು ಕಾಡ್ತವೆ, ನಿಮ್ಮನ್ನು ತಡೆದು ನಿಲ್ಲಿಸ್ತವೆ, ಮುಂದೆ ಹೋಗಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಅವುಗಳನ್ನು ಬಿಟ್ಟು ನೀವು ಮುಂದುವರಿಲೇಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ನೀವು ಹುಡುಕ್ತಾ ಇರುವ ಉತ್ತರ ನಿಮ್ಮ ಹೃದಯದಲ್ಲೇ ಇದೆ, ಅದು ನಿಮಗೆ ಕೆಲವು ದಿನಗಳ ನಂತರ ಅರಿವಿಗೆ ಬರುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಹಾಗೆ ಈ ಸಮಯ ನೀವು ಏನು ಒಂದು ಸಹನೆಯಿಂದ ಇದ್ದೀರಲ್ಲ, ಅದು ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಗೆಲುವನ್ನು ತಂದುಕೊಡ್ಲಿಕ್ಕೆ ಒಂದು ಸಿದ್ಧತೆಯನ್ನು ಮಾಡಿದೆ. ನೀವು ಅಂದ್ಕೊಳ್ತಾ ಇರ್ಬೋದು, ನಾನು ಸಹನೆಯಿಂದ ಇದ್ದೀನಿ, ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತಾ ಇದ್ದೀನಿ, ಆದರೂ ಕೂಡ ಯಾವುದೇ ರೀತಿ ಬದಲಾವಣೆ ಆಗ್ತಾ ಇಲ್ಲ ಅಂತೇಳಿ ಅಂದ್ಕೊಳ್ತಾ ಇದ್ದೀರಾ. ಆದರೆ ಈ ಸಮಯದಲ್ಲಿ ನೀವು ಹೀಲ್ ಆಗ್ತಾ ಇದ್ದೀರಾ, ಅಂದರೆ ಶುದ್ಧೀಕರಣಗೊಳ್ತಾ ಇದ್ದೀರಾ. ನಿಮ್ಮ ಗೆಲುವು ಅಂದರೆ ಯಾವ ರೀತಿ ನೀವೊಂದು ಪ್ರಯತ್ನ ಪಟ್ಟಿದ್ದೀರಲ್ಲ, ಶ್ರಮ ಪಡ್ತಾ ಇದ್ದೀರಲ್ಲ, ಅದಕ್ಕೆ ಒಂದು ಸಿದ್ಧತೆ ನಡೀತಾ ಇದೆ, ಗೆಲುವಿನ ಸಿದ್ಧತೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ಏನಿದೆಯಲ್ಲ ಅದು ನಡೆದೇ ನಡೆಯುತ್ತೆ. ಆ ವಿಶ್ವಾಸ ನಿಮ್ಮಲ್ಲಿ ದೃಢವಾಗಿರಬೇಕು. ಹಾಗೆ ಅದೇ ರೀತಿಯ ಒಂದು ಸಕಾರಾತ್ಮಕ ಯೋಜನೆ ನಿಮ್ಮನ್ನು ಬಲಗೊಳಿಸುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಏನು ಬೇಕೋ ಅದನ್ನು ನಿಮ್ಮ ಹತ್ತಿರಕ್ಕೆ ಆಕರ್ಷಣೆ ಮಾಡಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಮೊದಲು ನೀವು ನಂಬಿಕೆ ಇಡಬೇಕು, ನಂತರ ಸ್ವಲ್ಪ ಸಂಯಮದಿಂದ ವರ್ತಿಸಬೇಕು, ಹಾಗೆ ಪ್ರಾಮಾಣಿಕ ಪ್ರಯತ್ನ ಕೂಡ ಪಡಬೇಕು. ಇಲ್ಲಿ ನಿಮ್ಮ ಒಂದು ಜರ್ನಿ ಏನಿದೆಯಲ್ಲ ಅದು ವಿಶೇಷವಾಗಿದೆ, ಹಾಗೆ ಭಿನ್ನವಾಗಿದೆ ಕೂಡ. ಹಾಗಾಗಿ ನೀವು ನಿಮ್ಮನ್ನು ಬೇರೆಯವ್ರ ಜೊತೆ ಹೋಲಿಕೆ ಮಾಡ್ಕೊಳ್ಬೇಡಿ. ನಿಮ್ಮ ಜೀವನ ಭಿನ್ನವಾಗಿದೆ, ಅದು ವಿಶೇಷವಾಗಿದೆ, ಅದ್ರ ಬಗ್ಗೆ ಗಮನ ಕೊಡಿ. ನಿಮ್ಮ ದೃಷ್ಟಿಕೋನ ನಿಮ್ಮ ಒಂದು ಸಾಧನೆಯತ್ತ ಇರಲಿ. ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ತಿರುವನ್ನು ತಗೊಳ್ಬೇಕು ಅಂತ ಇದ್ದೀರಾ, ಇಲ್ಲ ಏನನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಅದ್ರ ಕಡೆ ನಿಮ್ಮ ಗಮನ ಹೆಚ್ಚಾಗಿ ಇರಲಿ. ಅದು ಬಿಟ್ಟು ನೀವು ಬೇಡದ ವಿಚಾರಗಳ ಕಡೆ, ಬೇಡದ ಜನರ ಕಡೆ ನೀವು ಗಮನ ಕೊಡೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಇವು ಎಲ್ಲ ವಿಚಾರಗಳು ನಿಮ್ಮನ್ನು ತಡೆದು ನಿಲ್ಲಿಸ್ತವೆ, ಇಲ್ಲ ಕುಗ್ಗಿಸ್ತವೆ, ಇಲ್ಲ ದುರ್ಬಲತೆಗೆ ಜಾರಿಸ್ತವೆ. ಹಾಗಾಗಿ ಅಂಥದ್ರ ಕಡೆ ಗಮನ ಕೊಡೋದು ಬೇಡ. ಅವರನ್ನು ಇಗ್ನೋರ್ ಮಾಡಿ, ಅವುಗಳನ್ನು ಇಗ್ನೋರ್ ಮಾಡಿ ನೀವು ಮುಂದೆ ನಿಮ್ಮ ಗುರಿಯತ್ತ ಮುಂದೆ ಸಾಗಿ. ನಾನು ನಿಮ್ಮ ಜೊತೆಗೆ ಇರ್ತೀನಿ, ಎಲ್ಲ ರೀತಿಲೂ ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅದೇ ರೀತಿ ಈ ಸಮಯದಲ್ಲಿ ನೀವೊಂದು ಪರಿವರ್ತನೆಯನ್ನು ತಗೊಂಡಿದ್ದೀರಾ. ಅಂದರೆ ಈ ಸಮಯದಲ್ಲಿ ನೀವೊಂದು ದೇವಿಯ ಆರಾಧನೆ ಮಾಡ್ತಾ ಇರ್ಬೋದು, ಒಂದು ಮಂತ್ರ ಜಪ ಮಾಡ್ತಾ ಇದ್ದೀರಾ, ಇಲ್ಲ ಸಾಯಿ ಸಚ್ಚರಿತೆ ಪಾರಾಯಣ, ಭಗವದ್ಗೀತೆಯ ಪಾರಾಯಣ, ದೇವಿ ಪಾರಾಯಣ, ಈ ರೀತಿಯ ಒಂದು ಸಂಕಲ್ಪವನ್ನು ಮಾಡಿ ನೀವು ಜೀವನದಲ್ಲಿ ಒಂದು ವಿಶ್ವಾಸದ ಕಡೆ ಸಾಗ್ತಾ ಇದ್ದೀರಾ. ಖಂಡಿತವಾಗಿಯೂ ಅದೇ ರೀತಿ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ಬಲ ಸಿಗತ್ತೆ. ಅಂದರೆ ನೀವು ಎಷ್ಟೆಲ್ಲ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ನಿಮ್ಮನ್ನು ನಿಮ್ಮ ಜೀವನವನ್ನು ವಿಶೇಷವಾಗಿಸುತ್ತೆ. ಆ ನಂಬಿಕೆ ಇರಲಿ. ಈ ಸಮಯದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ಒಂದು ಹಿಂದಿನ ಒಂದು ಕರ್ಮದ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ಹೇಳಿ ಅಂದ್ಕೊಳ್ಬೇಕು. ನೀವು ಈ ಸಮಯದಲ್ಲಿ ಒಳ್ಳೆಯದನ್ನು ಕೂಡ್ತಾ ಇರೋದ್ರಿಂದ ಆ ಕರ್ಮ ಆದಷ್ಟು ಬೇಗನೆ ಕಳೆಯುತ್ತೆ. ನೀವು ಅಂದ್ಕೊಂಡಿದ್ದನ್ನು ನೀವು ಸಂಪಾದನೆ ಮಾಡ್ತೀರಾ, ಅಂದರೆ ಅದನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ದೃಢವಾದ ನಂಬಿಕೆಯಿಂದ ನೀವು ಗುರುವಿನಲ್ಲಿ ಶರಣಾಗಿದ್ದೀರಾ. ಮನುಷ್ಯರು ಕೂಡ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡಬೇಕು ಅಂದರೆ ಅದಕ್ಕೆ ದೈವ ಪ್ರೇರಣೆ ಬೇಕು. ಹಾಗಾಗಿ ಇಲ್ಲಿ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಖಂಡಿತವಾಗಿಯೂ ಸಿಗುತ್ತೆ. ಅಂದರೆ ನೀವು ಮಾಡ್ತಾ ಇರುವ ಪೂಜೆ, ಒಂದು ವ್ರತ, ಇಲ್ಲ ಒಂದು ಸೇವೆ, ಇವೆಲ್ಲದಕ್ಕೂ ಯಾವ ರೀತಿ ಪರಿಣಾಮ ನಿಮ್ಮ ಜೀವನದಲ್ಲಿ ಬೀರ್ತಾ ಇದ್ದಾರೆ ಆ ದೈವಶಕ್ತಿಗಳು ಅಂದರೆ ಯಾವುದಾದ್ರೂ ರೀತಿಲಿ ನಿಮಗೆ ಬೇಕಾದ ಸಮಯದಲ್ಲಿ ಸಹಾಯ ಸಿಗುತ್ತೆ. ಹಾಗೆ ಯಾವುದಾದ್ರೂ ರೀತಿಲಿ ನಿಮಗೆ ಬೇಕಾದ ಸಮಯದಲ್ಲಿ ನಿಮ್ಮ ಪ್ರಶ್ನೆಗೂ ಕೂಡ ಉತ್ತರ ಸಿಗುತ್ತೆ. ಆ ರೀತಿಯಾಗಿ ನಿಮ್ಮನ್ನು ಸಮಾಧಾನಪಡಿಸಿ ನೀವು ಮತ್ತೊಂದು ಭರವಸೆಯೊಂದಿಗೆ ಮುಂದೆ ಸಾಗಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ನೀವು ಯಾವ ಗುರಿಯನ್ನು ತಲುಪಬೇಕು ಅಂತ ಇದ್ದೀರಲ್ಲ ಈ ಸಂದರ್ಭದಲ್ಲಿ, ಆ ಗುರಿಯನ್ನು ತಲುಪಿಸಲಿಕ್ಕೆ ಎಲ್ಲ ರೀತಿಯ ಒಂದು ಪ್ರಕೃತಿಯ ಶಕ್ತಿಗಳಾಗಿರ್ಬೋದು, ಹಾಗೆ ಕಾಣದ ದೈವದ ಶಕ್ತಿಗಳಾಗಿರ್ಬೋದು, ಹಾಗೆ ಗುರುವಿನ ಮಾರ್ಗದರ್ಶನದ ರಕ್ಷಣೆಯ ಶಕ್ತಿಯಾಗಿರ್ಬೋದು, ಈ ಸಮಯದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಅದ್ರ ಬಗ್ಗೆ ವಿಶ್ವಾಸ ಇಡಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಒಳ್ಳೆಯ ದಾರಿ ತೆರೆದುಕೊಳ್ಳುತ್ತೆ. ಅಂದರೆ ನೀವು ಹಿಂದಿನ ಜನ್ಮದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಹಳೆಯ ಜೀವನದಲ್ಲಿ, ಅಂದರೆ ಹಿಂದಿನ ಜೀವನದಲ್ಲಿ ನೀವು ಕೆಲವೊಂದು ತಪ್ಪುಗಳನ್ನು ಮಾಡಿರ್ತೀರಿ, ಅದರಿಂದ ಒಂದು ಕರ್ಮ ಅನ್ನೋದು ಸೃಷ್ಟಿಯಾಗಿರುತ್ತೆ. ಅದು ಇಂದಿನ ಜೀವನದಲ್ಲಿ ಸಂಕಟವಾಗಿ ಬರ್ತಾ ಇದೆ. ಅದನ್ನು ಶುದ್ಧಗೊಳಿಸುವುದನ್ನೇ ಕಾರ್ಮಿಕ್ ಕ್ಲೆನ್ಸಿಂಗ್ ಅಂತಾರೆ. ಅದೇ ಈ ಸಮಯದಲ್ಲಿ ನಡೀತಾ ಇರೋದು. ಅಂದರೆ ಗುರುವಿನ ಶರಣದಲ್ಲಿ ಹೋದ ತಕ್ಷಣ ನಿಮ್ಮ ಕರ್ಮಗಳ ಶುದ್ಧೀಕರಣ ನಡೀತಾ ಇದೆ. ಹಾಗಾಗಿ ಸ್ವಲ್ಪ ಸಮಯ, ಅಂದರೆ ಇನ್ನಷ್ಟು ಸ್ವಲ್ಪ ಸಮಯ ಕಾಯಿರಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಕೆಲವು ಗೊಂದಲಗಳು ದೂರವಾಗ್ತವೆ. ಇಂತಹ ಸಂದರ್ಭದಲ್ಲಿ ನೀವು ದೈವವನ್ನು ಸ್ಮರಿಸಬೇಕು, ಪ್ರತಿದಿನ ಸ್ವಲ್ಪ ಸಮಯ ಧ್ಯಾನ ಮಾಡಬೇಕು. ಅದರಿಂದ ನೀವು ಹೀಲಾಗ್ತೀರಾ. ಹಾಗೆ ನಿಮ್ಮ ಸುತ್ತಮುತ್ತ ಇರುವ ವಾತಾವರಣ ಕೂಡ ಶುದ್ಧವಾಗುತ್ತೆ, ನಿಮ್ಮ ಮನಸ್ಸು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗುತ್ತೆ, ಅಂದರೆ ಶಾಂತವಾಗುತ್ತೆ. ಶಾಂತವಾದ ಮನಸ್ಸಿನಲ್ಲಿ ನೀವೊಂದು ಸಕಾರಾತ್ಮಕವಾಗಿ ಯೋಚಿಸುವಂಥ ಬಲ ಬರುತ್ತೆ. ಆ ಬಲವೇ ನಿಮ್ಮನ್ನು ಒಂದು ಭರವಸೆಯ ಮೂಲಕ ಮುಂದೆ ತಗೊಂಡು ಹೋಗುತ್ತೆ. ಕೆಲವರು ತಪ್ಪು ಮಾಡಿದ್ದಾರೆ ಅಂದರೆ ಅವರನ್ನು ಒಮ್ಮೆ ಕ್ಷಮಿಸಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮನ್ನು ನೋಯಿಸಿದವರನ್ನು ಕೂಡ ಕೆಲವೊಂದು ಸಾರಿ ನೀವು ಕ್ಷಮಿಸಲೇಬೇಕಾಗತ್ತೆ. ಎಷ್ಟು ಅಂತ ದುಃಖಗಳನ್ನಾಗಿರ್ಬೋದು, ಇಲ್ಲ ಯಾರೋ ಏನೋ ಅಂದರು ಅನ್ನುವ ದ್ವೇಷವನ್ನಾಗಿರ್ಬೋದು, ಒಂದು ವೈರತ್ವವನ್ನು ನೀವು ಎಷ್ಟು ಮನಸ್ಸಲ್ಲಿ ಹಿಡಿದಿಡ್ತೀರೋ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಅದು ದಾರಿ ಮಾಡಿಕೊಡೋದಿಲ್ಲ. ಹಾಗಾಗಿ ಅವುಗಳನ್ನು ಮರಿಬೇಕು, ಕ್ಷಮಿಸಬೇಕು, ಮುಂದೆ ಹೋಗ್ತಾನೆ ಇರಬೇಕು, ಪಾಠಗಳನ್ನು ಕಲಿತಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ.
ದ್ವೇಷ, ಅಸಮಾಧಾನ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ವಿಚಾರವನ್ನು ನೀವು ಆದಷ್ಟು ಹಿಂದೆ ಸರಿಸ್ತಾ ಜೀವನದಲ್ಲಿ ವೈಯಕ್ತಿಕವಾಗಿ ಬೆಳವಣಿಗೆ ಆದಷ್ಟು ನೀವು ಭೌತಿಕವಾಗಿಯೂ ಕೂಡ ಉದ್ಧಾರವಾಗ್ತೀರಾ, ಬೆಳವಣಿಗೆ ಆಗ್ತೀರಾ, ಅಂದ್ಕೊಂಡ ಕೆಲಸದಲ್ಲೆಲ್ಲ ನಿಮಗೆ ಒಂದು ಯಶಸ್ಸು ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ವಿಚಾರಗಳನ್ನು, ಕೆಲವು ಜನರನ್ನು ಹಿಂದೆ ಬಿಟ್ಟು ಈ ಸಮಯದಲ್ಲಿ ನೀವು ಏನು ಮಾಡ್ತಾ ಇದ್ದೀರಲ್ಲ ಅದರ ಕಡೆ ಗಮನ ಕೊಡಿ. ಹಾಗೆ ಒಂದು ವ್ಯಾಪಾರದಲ್ಲಿ ಈ ಸಮಯದಲ್ಲಿ ಕೆಲವರು ಮುಂದುವರಿತಾ ಇದ್ದೀರಾ, ಖಂಡಿತವಾಗಿಯೂ ಇದು ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿರುವ ಸೂಚನೆಯೇ ಆಗಿದೆ. ಹಾಗಾಗಿ ಆ ಕೆಲಸದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಇನ್ನಷ್ಟು ಪರಿಶ್ರಮ ಪಡಿ, ಖಂಡಿತವಾಗಿಯೂ ನೀವು ಅಂದ್ಕೊಂಡಿರುವ ಸಾಧನೆ ಆಗತ್ತೆ. ನೀವು ಕೆಲವು ಹಣಕಾಸಿನ ಏನು ಸಂದಿಗ್ಧ ಸ್ಥಿತಿಗಳನ್ನು ಹೊಂದಿದ್ದೀರಲ್ಲ ಅದರಿಂದ ಕೂಡ ಮುಕ್ತರಾಗ್ತೀರಾ. ಈ ಸಮಯದಲ್ಲಿ ನೀವು ಏನು ಸೇವೆ ಮಾಡ್ತಾ ಇದ್ದೀರಲ್ಲ, ಬಡವರಿಗೆ, ನಿಸ್ಸಹಾಯಕರಿಗೆ ಅನ್ನ, ನೀರು, ಬಟ್ಟೆ, ಹಾಗೆ ಕೆಲವು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಹಣ, ಈ ರೀತಿ ಏನು ಸೇವೆ ಮಾಡ್ತಾ ಇದ್ದೀರಲ್ಲ ಅದು ನಿಮ್ಮ ಕರ್ಮಶುದ್ಧಿಯ ಒಂದು ದೊಡ್ಡ ಮಾರ್ಗವಾಗಿದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ನೇರವಾದ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದರಿಂದ ನಾನು ಪ್ರಸನ್ನನಾಗಿದ್ದೀನಿ ಅಂದರೆ ನೀವು ನನ್ನನ್ನು ಪೂಜಿಸುವುದಕ್ಕಿಂತ ಇಂತಹ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಷ್ಟು ನಿಮ್ಮ ಜೀವನದಲ್ಲಿ ಸಮೃದ್ಧಿ ಅನ್ನೋದು ತಾನಾಗಿ ಬರುತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಪೂಜೆ ಅದು ಒಂದು ದೈವಿಕ ಮಾರ್ಗವಾಗಿದೆ, ಅಂದರೆ ನಿಮ್ಮನ್ನು ಒಂದು ಒಳ್ಳೆಯ ಉದ್ದೇಶದ ಕರ್ಮದೆಡೆಗೆ ಕರೆದುಕೊಂಡು ಹೋಗುವ ಮಾರ್ಗವಾಗಿದೆ. ಆ ಮಾರ್ಗದಲ್ಲಿ ನಿಮ್ಮಿಂದ ಈ ರೀತಿ ಸೇವೆಗಳನ್ನು ಮಾಡಿಸಿ ನಿಮ್ಮ ಕರ್ಮದ ಶುದ್ಧೀಕರಣ ಮಾಡಿಸಿ ನೀವು ಯಾವ ದಡವನ್ನು ಸೇರಬೇಕು ಅಂತ ಇದ್ದೀರೋ ಆ ದಡವನ್ನು ಸೇರಿಸುವ ಕೆಲಸವನ್ನು ಗುರು ಈ ಸಮಯದಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಒಂದು ಕೆಟ್ಟ ಕರ್ಮದ ಬಂಧನದಿಂದ ನಿಮ್ಮನ್ನು ಮುಕ್ತಗೊಳಿಸ್ತಾ ಇದ್ದಾರೆ. ಈ ರೀತಿ ಗುರು ನಿಮಗೆ ಒಂದು ಹೊಸ ದಾರಿಯತ್ತ ಹೋಗಲಿಕ್ಕೆ ಈ ಸಮಯದಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಒಂದು ಮದುವೆಗೋಸ್ಕರ ವರನನ್ನು ಹುಡುಕ್ತಾ ಇದ್ದೀರಾ, ವಧುವನ್ನು ಹುಡುಕ್ತಾ ಇದ್ದೀರಾ, ಇಲ್ಲ ಕೆಲಸ ಹುಡುಕ್ತಾ ಇದ್ದೀರಾ, ವ್ಯವಹಾರದಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಹಾಗೆ ಕೆಲವರು ವಿದ್ಯಾಭ್ಯಾಸಕ್ಕೋಸ್ಕರ ವಿದೇಶಕ್ಕೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ, ಹಾಗೆ ಕೆಲಸದ ಉದ್ದೇಶವನ್ನು ಇಟ್ಕೊಂಡು ಕೂಡ ಹೋಗಬೇಕು ಅಂತೇಳಿ ಕನಸನ್ನು ಕಾಣ್ತಾ ಇದ್ದೀರಾ. ನಿಮ್ಮ ಕನಸು ನನಸಾಗಬೇಕು ಅಂದರೆ ಒಂಬತ್ತು ನವಧಾನ್ಯಗಳನ್ನು ನೀವು ದಾನವಾಗಿ ಕೊಡಬೇಕು. ಗುರುವಾರ ಇಲ್ಲವೇ ಭಾನುವಾರದ ದಿನ ಅದನ್ನು ಒಂಬತ್ತು ದಿನ ಇಟ್ಟು ಪೂಜೆ ಮಾಡಿ ಕೊಡಬೇಕು. ಆ ಪೂಜೆ ಮಾಡಬೇಕಾದ್ರೆ ಈ ರೀತಿಯ ಮಂತ್ರವನ್ನು ನೀವು ದಿನನಿತ್ಯ ಒಂಬತ್ತು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಆ ಎಲ್ಲ ಒಂದು ಕಾಳುಗಳನ್ನು ಕೈಯಲ್ಲಿ ಹಿಡ್ಕೊಂಡು ಅದನ್ನು ಬೇರೆ ಬೇರೆಯಾಗಿಯೇ ಗಂಟುಗಳಲ್ಲಿ ಕಟ್ಟಿಬಿಡಿ. ಒಂದು ನೂರು ಗ್ರಾಮಷ್ಟು ತಗೊಳ್ಳಿ ಪ್ರತಿಯೊಂದು ಕಾಳನ್ನು. ಒಂಬತ್ತು ಥರದ ನವಧಾನ್ಯಗಳನ್ನು ತಗೊಂಡು ಅದನ್ನು ಗಂಟುಗಳಲ್ಲಿ ಕಟ್ಟಿ, ಅಂದರೆ ಬಿಳಿ ಬಣ್ಣದ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿಬಿಡಿ. ನಂತರ ಅದನ್ನು ದೇವರೆದುರಿಗೆ ಒಂದು ತಟ್ಟೆಯಲ್ಲಿ ಎಲ್ಲ ಗಂಟುಗಳನ್ನು ಇಟ್ಟು ಒಂಬತ್ತು ದಿನ ಪೂಜೆ ಮಾಡಬೇಕು. ನಂತರ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಓಂ ಸಾಯಿ ಕರ್ಮಧ್ವಂಸಿನೇ ನಮಃ ಅನ್ನುವ ಈ ಮಂತ್ರವನ್ನು ಒಂಬತ್ತು ಬಾರಿ ಹೇಳ್ಕೊಳ್ಳಿ. ನಂತರ ಒಂಬತ್ತು ದಿನ ಅದನ್ನು ಈ ರೀತಿ ಪೂಜೆ ಮಾಡಿದ ನಂತರ ಅದನ್ನು ಹಸುವಿಗಾದರೂ ತಿನ್ನಿಸಿ ಗಂಟನ್ನು ಬಿಚ್ಚಿ, ಇಲ್ಲಾಂದರೆ ಯಾವುದಾದ್ರೂ ದೇವಸ್ಥಾನಕ್ಕೂ ಕೂಡ ದಾನವಾಗಿ ಕೊಡ್ಬೋದು. ಇವೆರಡೂ ಆಗಲಿಲ್ಲ ಅಂದರೆ ಹರಿಯುವ ನೀರಲ್ಲಿ ವಿಸರ್ಜನೆ ಕೂಡ ಮಾಡ್ಬೋದು. ಈ ಸಮಯದಲ್ಲಿ ನೀವು ಅಂದ್ಕೊಂಡಿರುವ ಕೆಲಸದಲ್ಲಿ ವಿಳಂಬ ಆಗ್ತಾ ಇದೆ, ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ಖಂಡಿತ ಅದರಲ್ಲಿರುವ ದೋಷಗಳು ನಿವೃತ್ತಿ ಆಗ್ತವೆ, ಅಂದರೆ ದೂರವಾಗ್ತವೆ. ಖಂಡಿತ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ನೀವು ಮುಂದೆ ಹೋಗಲಿಕ್ಕೆ ದಾರಿ ತೆರೆದುಕೊಳ್ಳುತ್ತೆ. ಹಾಗೆ ಇಲ್ಲಿ ಕೆಲವರು ನಾನು ಒಂಟಿಯಾಗಿದ್ದೀನಿ, ನನ್ನನ್ನು ಕೆಲವರು ದೂರ್ತಾ ಇದ್ದಾರೆ, ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಈ ರೀತಿ ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಳ್ತಾ ಇದ್ದೀರಾ. ಇದು ಒಂದು ಕರ್ಮಕ್ಕೆ ಮತ್ತಷ್ಟು ಸಿಕ್ಕಿ ಹಾಕಿಕೊಳ್ಳುವ ಪ್ರಕ್ರಿಯೆಯಾಗಿದೆ. ಹಾಗಾಗಿ ಈ ವಿಚಾರದಿಂದ ನೀವು ಈ ಸಮಯದಲ್ಲಿ ಹೊರಗೆ ಬರಲೇಬೇಕು. ಪ್ರಯತ್ನ ಕೂಡ ಪಡ್ತಾ ಇದ್ದೀರಾ, ಆದರೆ ಆಗ್ತಾ ಇಲ್ಲ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು. ಒಂದು ಮಂತ್ರದ ಉಚ್ಚಾರಣೆ ಆಗಿರ್ಬೋದು, ಸಾಯಿ ಸಚ್ಚರಿತ್ರೆಯ ಪಾರಾಯಣ, ಭಗವದ್ಗೀತೆ ಈ ರೀತಿ ಗ್ರಂಥಗಳ ಪಾರಾಯಣ, ಆಗಾಗ ದೇವಸ್ಥಾನಗಳಿಗೆ ಮಂದಿರಗಳಿಗೆ ಭೇಟಿ ಕೊಡೋದಾಗಿರ್ಬೋದು. ಅಂದರೆ ಇವೆಲ್ಲ ಒಂದು ಪುಣ್ಯವಾದ ಕೆಲಸಗಳು ನಿಮ್ಮನ್ನು ಹೀಲ್ ಮಾಡುತ್ತೆ, ಅಂದರೆ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸುತ್ತೆ. ಅಂದರೆ ಇವೆಲ್ಲದರಲ್ಲೂ ಒಂದು ಸಕಾರಾತ್ಮಕ ಊರ್ಜೆಗಳ ಪ್ರಮಾಣ ಹೈಯೆಸ್ಟ್ ಇರುತ್ತೆ. ಹಾಗಾಗಿ ಅವುಗಳತ್ತ ನೀವು ಗಮನವನ್ನು ಸೆಳೆದಾಗ, ಅಂದರೆ ಆ ಕಡೆ ನೀವು ಹೋದಷ್ಟು ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟದು ನಕಾರಾತ್ಮಕತೆ ಹೀಲ್ ಆಗೋದ್ರ ಜೊತೆಗೆ ನಿಮ್ಮ ಕರ್ಮಗಳ ಒಂದು ಸುಳಿಗೆ ನೀವೇನು ಸಿಕ್ಕಾಕೊಂಡಿದ್ದೀರಲ್ಲ, ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಜಿಗುಪ್ಸೆ ಕಾಡ್ತಾ ಇದೆ, ಒಂಟಿತನ ಕಾಡ್ತಾ ಇದೆ, ಇಲ್ಲ ಯಾವುದೋ ರೀತಿಯಲ್ಲಿ ನೋವು ಕಾಡ್ತಾ ಇದೆ ಅಂದರೆ ಅದರಿಂದ ಹೀಲ್ ಆಗಲಿಕ್ಕೆ ನಿಮಗೆ ದಾರಿ ಕಾಣಿಸುತ್ತೆ. ಅಂದರೆ ಈ ಸಮಯದಲ್ಲಿ ನೀವು ಒಂದು ವಿಚಾರದಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ, ಅದು ಸ್ವಲ್ಪ ತಡ ಆಗ್ತಾ ಇದೆ, ಅದರಿಂದ ನೀವು ಒಂದು ರೀತಿಯ ನಕಾರಾತ್ಮಕತೆಯ ಫೀಲ್ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮಗೆ ಗುರು ಹೇಳ್ತಾ ಇದ್ದಾರೆ, ನೀವು ಒಂದು ನಕಾರಾತ್ಮಕತೆಯ ಭಾವಕ್ಕೆ ಜಾರೋದು ಬೇಡ. ನೀವೆಷ್ಟು ಪಾಸಿಟಿವ್ ಆಗಿರ್ತೀರೋ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ, ಆ ಕೆಲಸ ಆಗತ್ತೆ, ಸ್ವಲ್ಪ ನಿಧಾನ ಆಗತ್ತೆ, ಆದರೆ ಖಂಡಿತ ಆಗತ್ತೆ. ನೀವು ಒಂದೊಂದೇ ದೃಢವಾದ ವಿಶ್ವಾಸದ ಹೆಜ್ಜೆಯನ್ನು ಇಡ್ತಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದ ಹತ್ರನೇ ನೀವು ಹೋಗ್ತೀರಾ, ಖಂಡಿತ ಅದು ನಡೆದೇ ನಡೆಯುತ್ತೆ. ಆದರೆ ನಿಮ್ಮಲ್ಲೇ ಈ ಸಮಯದಲ್ಲಿ ದೃಢ ವಿಶ್ವಾಸ ಇರಬೇಕು. ಅದರ ಕೊರತೆ, ಕೆಲವು ಸಂದೇಹಗಳಿಂದ ನೀವು ಅದರಲ್ಲಿ ಅಂದರೆ ನಿಮ್ಮ ಜೀವನದಲ್ಲಿ ಏನು ಆಗಬೇಕು ಅಂತೇಳಿ ಅಂದ್ಕೊಂಡಿದ್ರೋ, ನಡಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೋ, ಅದರಲ್ಲಿ ಅಡ್ಡಿ ಆತಂಕಗಳು ನಿಮ್ಮ ಸಂದೇಹ ತರ್ತಾ ಇದ್ದಾವೆ. ಇದರಿಂದ ನಿಮ್ಮ ಸಂದೇಹದಿಂದ ನಿಮ್ಮ ಒಂದು ಹಿಂದಿನ ಕರ್ಮದ ಹಿಡಿತ ಕೂಡ ಕೆಲವೊಂದು ಸಾರಿ ನಿಮ್ಮನ್ನು ಮುಂದೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಸಂದೇಹವನ್ನು ನಿಮ್ಮಿಂದ ದೂರ ಸರಿಸಿ ಒಂದು ಒಳ್ಳೆಯ ಸಕಾರಾತ್ಮಕ ಯೋಜನೆಯೊಂದಿಗೆ ನೀವೇನು ಮನಸ್ಸಲ್ಲಿ ಒಂದು ಯೋಜನೆ ಹಾಕ್ಕೊಂಡಿದ್ದೀರಲ್ಲ ಅದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಪಡಿ, ಖಂಡಿತವಾಗಿ ನೀವು ಅಂದ್ಕೊಂಡಿದ್ದು ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಆದಷ್ಟು ಬೇಗನೆ ನಿಮ್ಮ ಮನೆಯಲ್ಲಿ ಒಂದು ಶುಭ ಸಮಾರಂಭ ಆಗತ್ತೆ, ನೂರಕ್ಕೆ ನೂರು ಪರ್ಸೆಂಟ್. ಅದೇ ರೀತಿ ಇಲ್ಲಿ ವಿಚಾರ ಅಂದರೆ ಒಂದು ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಖಂಡಿತವಾಗಿಯೂ ಅದಕ್ಕೆ ಅರ್ಹರಾಗಿದ್ದೀರಾ. ಅಲ್ಲಿಗೆ ನಿಮ್ಮ ಜೀವನದಲ್ಲಿ ನೀವು ಯಾವ ವಿಚಾರದಲ್ಲಿ ಒಂದು ಶುಭ ಒಂದು ಗಳಿಗೆಯನ್ನು ಎದುರು ನೋಡ್ತಾ ಇದ್ದೀರಲ್ಲ, ಅದು ಖಂಡಿತವಾಗಿಯೂ ಆದಷ್ಟು ಬೇಗನೆ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ನಡೆಯುತ್ತೆ. ನಿಮ್ಮ ಜೀವನದಲ್ಲಿ ಇದು ಅತಿ ದೊಡ್ಡ ಬದಲಾವಣೆಯನ್ನು ತರುತ್ತೆ, ಪರಿವರ್ತನೆ ಕೂಡ ನಿಮಗೆ ಸಿಗುತ್ತೆ. ನೀವು ಕೂಡ ತುಂಬ ಒಂದು ಪ್ರೌಡ್ ಫೀಲ್ ಮಾಡಿ ಆ ವಿಚಾರವನ್ನು ನೀವು ನಿಮ್ಮ ಜೀವನದಲ್ಲಿ ತುಂಬಾ ಎಂಜಾಯ್ ಮಾಡ್ತೀರಾ, ಅಂದರೆ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋ ರೀತಿಲಿ. ಅದಕ್ಕೆ ತಕ್ಕ ಹಾಗೆ ಉತ್ತಮ ಒಂದು ಕರ್ಮಗಳು ಕೂಡ ನಿಮ್ಮಿಂದ ಮುಂದೆ ಮುಂದೆ ಆಗ್ತಾ ಹೋಗ್ತವೆ. ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ, ದೈವಶಕ್ತಿಗಳಿಂದ ಬ್ಲೆಸ್ಸಿಂಗ್ ಕೂಡ ನಿಮಗೆ ಅನೇಕ ರೀತಿಯಲ್ಲಿ ಸಿಗ್ತಾ ಸಿಗ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮಲ್ಲಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ತುಂಬಾ ಒಂದು ತಾಳ್ಮೆ ಇದೆ, ಒಂದು ಶ್ರದ್ಧೆ ಇದೆ. ಖಂಡಿತವಾಗಿಯೂ ಇವೆರಡೂ ಕೂಡ ನಿಮ್ಮ ಒಂದು ಒಳ್ಳೆಯ ಎನರ್ಜಿಯನ್ನು ಜಾಗೃತಗೊಳಿಸ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮನ್ನು, ನಿಮ್ಮ ವ್ಯಕ್ತಿತ್ವವನ್ನು ನೀವು ಜಡ್ಜ್ ಮಾಡ್ಕೊಳ್ಳೋದೇ ಬೇಡ.
ಕರ್ಮವೇ, ಕಾಲವೇ ಅದನ್ನು ಜಡ್ಜ್ ಮಾಡುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಅಂದ್ಕೊಂಡಿರುವ ಕೆಲಸದಲ್ಲಿ ನಿಮಗೆ ಒಂದು ಒಳ್ಳೆಯ ಸುಖಾಂತ್ಯ ದೊರಕುತ್ತೆ. ನಿಮ್ಮ ಜೀವನದಲ್ಲಿ ಏನೊಂದು ಉದ್ದೇಶವನ್ನು ಇಟ್ಕೊಂಡಿದ್ದೀರಲ್ಲ, ಅದನ್ನು ಕೇರ್ ಮಾಡ್ತಾ ಇದ್ದೀರಾ ಅಂದರೆ ಆ ರೀತಿ ನಡಿಬೇಕು ನನ್ನ ಜೀವನದಲ್ಲಿ ಅಂಥೇಳಿ ಬಹಳ ಒಂದು ಮನಸ್ಸಲ್ಲಿ ಒಂದು ಯೋಜನೆ ಹಾಕ್ಕೊಂಡಿದ್ದೀರಾ, ಪ್ರಯತ್ನ ಕೂಡ ಪಡ್ತಾ ಇದ್ದೀರಾ. ಕೆಲವೊಂದು ಸಾರಿ ನಿರಾಸೆಗೂ ಒಳಗಾಗಿದ್ದೀರಾ, ಅಂದರೆ ಕುಗ್ಗಿದ್ದೀರಾ, ಅದು ಯಾಕೆ ನಡೀತಾ ಇಲ್ಲ, ಯಾಕೆ ತಡ ಆಗ್ತಾ ಇದೆ, ಯಾವಾಗ ಆಗತ್ತೆ, ಈ ರೀತಿ ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ. ಇಲ್ಲ ಅಂತಲ್ಲ, ಆದರೂ ಕೂಡ ಒಳಗಿನಿಂದ ಒಂದು ಮನಸ್ಸು ಹೇಳ್ತಾ ಇದೆ ಅದು ನಡೆದೇ ನಡೆಯುತ್ತೆ, ಸ್ವಲ್ಪ ದಿನ ಕಾಯೋಣ, ಇಷ್ಟೇ ದಿನ ನಾನು ತಾಳ್ಮೆಯಿಂದ ಸಹಿಸ್ಕೊಂಡು ಕಾದಿದ್ದೀನಿ, ಇನ್ನಷ್ಟು ದಿನ ಕಾದ್ಬಿಡೋಣ, ಆ ಗುರು ನನಗೇನಾದರೂ ದಾರಿ ತೋರಿಸ್ತಾರೆ, ನಾನು ನಂಬಿದ ದೈವಶಕ್ತಿಗಳು ನನ್ನ ಕೈ ಬಿಡೋದಿಲ್ಲ, ಹಾಗೆ ನಾನು ಒಂದು ಒಳ್ಳೆಯ ಉದ್ದೇಶದೊಂದಿಗೆ ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ಖಂಡಿತವಾಗಿಯೂ ನನ್ನ ಒಳ್ಳೆಯ ಉದ್ದೇಶಗಳು ನನ್ನನ್ನು ಒಂದು ಒಳ್ಳೆಯ ದಾರಿಗೆ ತೆಗೆದುಕೊಂಡು ಹೋಗೇ ಹೋಗ್ತಾ ಇದ್ದಾವೆ, ಖಂಡಿತ ನಾನು ಇಚ್ಛಿಸಿದ ದಡ ಹತ್ತಿರವೇ ಇದೆ ಅನ್ನೋ ರೀತಿಯಲ್ಲಿ ಒಂದು ಭರವಸೆ ಕೂಡ ಇಟ್ಕೊಂಡಿದ್ದೀರಾ. ನಿಮ್ಮ ಒಳ ಮನಸ್ಸು ಕೂಡ ನಿಮಗೆ ಪ್ರೇರಣೆ ಕೊಡ್ತಾ ಇದೆ ಈ ಸಂದರ್ಭದಲ್ಲಿ. ಖಂಡಿತವಾಗಿಯೂ ಅದೇ ನಿಮ್ಮ ಜೀವನದಲ್ಲಿ ಸತ್ಯವಾಗತ್ತೆ, ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಅಂದರೆ ಪ್ರೀತಿಗಾಗಿ ಹಂಬಲಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಅದು ಮಗುವಿನ ಪ್ರೀತಿಗಾಗಿರ್ಬೋದು, ವೈಯಕ್ತಿಕ ಜೀವನದಲ್ಲಿ ಕೆಲವು ಸಂಬಂಧಗಳ ಸುಧಾರಣೆಗಾಗಿರ್ಬೋದು, ಒಟ್ಟಾರೆಯಾಗಿ ಅದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಹಿಂದೆ ಏನೆಲ್ಲ ನಡೀತೋ ಆ ವಿಚಾರದಲ್ಲಿ ನೀವು ಹೀಲ್ ಆಗಲೇಬೇಕು, ಅಂದರೆ ಅವರನ್ನು ಕ್ಷಮಿಸಲೇಬೇಕು. ಹಾಗೆ ಈ ಸಮಯದಲ್ಲಿ ಅವರಿಗೆ ತಮ್ಮ ತಪ್ಪಿನ ಮನವರಿಕೆಯಾಗಿ ಅವರು ನಿಮ್ಮ ಬಳಿ ಬರ್ತಾ ಇದ್ದಾರೆ. ನಿಮ್ಮ ಪ್ರೀತಿಯನ್ನು ಬಯಸಿ, ಇಲ್ಲ ನಿಮ್ಮ ಒಂದು ಒಳ್ಳೆಯ ಮನಸ್ಸನ್ನು ಬಯಸಿ ಅಂದರೆ ಖಂಡಿತವಾಗಿಯೂ ಒಮ್ಮೆ ಅವರನ್ನು ಕ್ಷಮಿಸಿ ಜೀವನದಲ್ಲಿ ಮುಂದುವರಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರು ಕೆಲವು ಸಂಬಂಧಗಳು ಬೇಡವೇ ಬೇಡ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರಿ, ಯಾಕಂದರೆ ನಿಮಗೆ ಅಲ್ಲಿ ಅಷ್ಟು ಒಂದು ಮಾನಸಿಕ ಹಿಂಸೆ ಆಗಿದೆ. ನಿಮ್ಮ ನಿರ್ಧಾರವನ್ನು ಅಂದರೆ ಗುರುವಿನ ಶರಣದಲ್ಲಿ ಸಮರ್ಪಣೆ ಮಾಡಿ, ಅವರು ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ. ಈ ಸಮಯದಲ್ಲಿ ನಿಮಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಏನು ಮಾಡಬೇಕು ಏನು ಬಿಡಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ತುಂಬ ಗೊಂದಲದಲ್ಲಿದ್ದೀರಾ. ಹಾಗಾಗಿ ಬಿಡದೆ ನೀವು ಮೂರು ದಿನ ಬಾಬಾರವರ ಮಂದಿರಕ್ಕೆ ಹೋದರೆ ಖಂಡಿತವಾಗಿಯೂ ಈ ನಿಮ್ಮ ಒಂದು ಗೊಂದಲಕ್ಕೆ ಉತ್ತರ ಸಿಗುತ್ತೆ. ಯಾವ ನಿರ್ಧಾರ ತಗೊಳ್ಬೇಕು ಅಂತೇಳಿ ನಿಮ್ಮ ಎದುರಿಗೆ ಅದು ನಿಮ್ಮ ಆತ್ಮಸಾಕ್ಷಿಯ ಮೂಲಕ ಗೋಚಾರವಾಗುತ್ತೆ, ಸ್ಪಷ್ಟವಾಗುತ್ತೆ, ಸತ್ಯದ ಅರಿವು ನಿಮಗುಂಟಾಗತ್ತೆ. ಅಂದರೆ ಏನೊಂದು ಸುಳ್ಳು ಅನ್ನೋದಿದೆಯಲ್ಲ, ಅದ್ರ ಮೇಲೆ ಬಿದ್ದ ಪರದೆ ಸರಿಯುತ್ತೆ, ನಿಮಗೆ ವಾಸ್ತವ ಸತ್ಯ ತಿಳಿಯುತ್ತೆ. ಆಗ ನೀವು ಸರಿಯಾದ ನಿರ್ಧಾರವನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಪರಿವರ್ತನೆ ತಗೊಳ್ಬೋದು. ಆ ರೀತಿ ಇಲ್ಲಿ ನಿಮಗೆ ಒಂದು ಸಹಾಯ ಸಿಗುತ್ತೆ ಈ ಪ್ರಕೃತಿಯ ಮೂಲಕ. ನೀವು ನಂಬಿದ ದೈವ ಶಕ್ತಿಗಳಿಂದ ಕಾಣದ ಶಕ್ತಿಗಳು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ ಇಲ್ಲಿ. ಆದರೆ ನಿಮಗದು ತಿಳಿತಾ ಇಲ್ಲ, ಯಾಕಂದರೆ ಈ ಸಮಯದಲ್ಲಿ ನೀವು ಒತ್ತಡದಲ್ಲಿದ್ದೀರಾ, ಅಂದರೆ ಒಂದು ಗಾಬರಿಯಾಗಿದ್ದೀರಾ, ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಹಾಗಂತ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಒತ್ತಡಕ್ಕೂ ಆಗ್ತಾ ಇಲ್ಲ. ಆ ರೀತಿ ನೋವಲ್ಲಿ ನೀವಿದ್ದೀರಾ ಈ ಸಂದರ್ಭದಲ್ಲಿ. ಖಂಡಿತವಾಗಿಯೂ ಇದರಿಂದ ನೀವು ಹೀಲ್ ಆಗಲೇಬೇಕು, ಇಲ್ಲಾಂದರೆ ತುಂಬಾ ಒತ್ತಡ ಆಗಿ ಅನಾರೋಗ್ಯದ ಸಮಸ್ಯೆ ಕೂಡ ಉಂಟಾಗತ್ತೆ. ಮಾನಸಿಕವಾಗಿ ನೀವು ಇನ್ನೂ ಕುಗ್ಬಿಡ್ತೀರಾ, ಅಂದರೆ ಧೈರ್ಯವಾಗಿ ಸಮಸ್ಯೆಗಳನ್ನು, ಸವಾಲುಗಳನ್ನು, ಪರಿಸ್ಥಿತಿಗಳನ್ನು ಎದುರಿಸೋಕ್ಕಾಗೋದಿಲ್ಲ, ಅಂಥ ಸ್ಥಿತಿಗೆ ಜಾರಿಬಿಡ್ತೀರಾ. ಹಾಗಾಗಿ ಈಗಲೇ ನಿಮ್ಮ ನೀವು ಸುಧಾರಿಸ್ಕೊಳ್ಳಿ, ಒಂದು ಸಕಾರಾತ್ಮಕ ಯೋಜನೆಗಳೊಂದಿಗೆ ಗುರುವಿನಲ್ಲಿ ಶರಣಾಗಿ, ಹಾಗೆ ಅವರ ಹತ್ರ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ವಿಚಾರಗಳನ್ನ ಹೇಳ್ಕೊಳ್ಳಿ, ನನಗೆ ದಾರಿಯನ್ನು ತೋರಿಸಿ ಅನ್ನುವ ಒಂದು ದೃಢ ವಿಶ್ವಾಸದ ನಂಬಿಕೆಯ ಪ್ರಾರ್ಥನೆಯನ್ನು ಮಾಡಿ, ನಿಮಗೆ ಖಂಡಿತವಾಗಿಯೂ ಸಹಾಯ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇಲ್ಲಿ ನಿಮಗೆ ಯಾರೇ ಕೈ ಬಿಟ್ಟರು, ಯಾರೇ ನಿಮ್ಮ ಬಗ್ಗೆ ಕಾಳಜಿ ತೋರಿಸ್ತಿದ್ರು ನೀವು ನಂಬಿದ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ಈ ಸಮಯದಲ್ಲಿ ನಿಮ್ಮ ಕಾಳಜಿ ಮಾಡ್ತಾ ಇದ್ದಾವೆ. ಈ ಪ್ರಕೃತಿಯು ಕೂಡ ನಿಮಗೆ ಒಂದಲ್ಲ ಒಂದು ರೀತಿಲಿ ಸಹಾಯ ಮಾಡುತ್ತೆ. ಹಾಗಾಗಿ ನೀವು ಒಂದು ಸ್ವಲ್ಪ ತಿರುಗಾಟ ಮಾಡಿ, ಅಂದರೆ ಮರ ಗಿಡಗಳು ಇರುವ ಜಾಗದಲ್ಲಿ ಒಂದು ಪಾರ್ಕಲ್ಲಿ ಹೋಗಿ ಸ್ವಲ್ಪ ಹೊತ್ತು ಐದು ಹತ್ತು ನಿಮಿಷಗಳ ಧ್ಯಾನ ಮಾಡಿ, ಗಿಡಗಳನ್ನು ನೋಡಿ, ಹೂಗಳನ್ನು ನೋಡಿ, ಹರಿಯುವ ನೀರನ್ನು ನೋಡಿ, ಖಂಡಿತವಾಗಿ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಶಾಂತಿಯುತವಾದ ಮನಸ್ಸಿನಲ್ಲಿ ನೀವು ಏನು ಗೊಂದಲಕ್ಕೆ ದಾರಿ ಆಗಿದಾವಲ್ಲ ಆ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮನ್ನು ಹೀಲ್ ಮಾಡುವ ಶಕ್ತಿ ಈ ಪ್ರಕೃತಿಗೂ ಇದೆ. ಹಾಗಾಗಿ ನೀವು ಹುಲ್ಲಿನ ಮೇಲೆ ನಡೆದಾಡಿ, ಆ ಹುಲ್ಲು ಕೂಡ ನಿಮ್ಮನ್ನು ಹೀಲ್ ಮಾಡುತ್ತೆ. ಗಾಳಿಯ ಸ್ಪರ್ಶಕ್ಕೆ ಹೋಗ್ರಿ, ತಂಗಾಳಿಯ ಸ್ಪರ್ಶಕ್ಕೆ, ಅದು ಕೂಡ ನಿಮ್ಮನ್ನು ಹೀಲ್ ಮಾಡುತ್ತೆ. ನೀರಿನ ಅಲೆಗಳನ್ನು ನೋಡ್ರಿ, ಅದು ಕೂಡ ನಿಮ್ಮನ್ನು ಹೀಲ್ ಮಾಡುತ್ತೆ. ನಿಧಾನವಾಗಿ ಪ್ರಜ್ವಲಿಸುತ್ತಿರುವ ಕರ್ಪೂರದ ಆರತಿಯನ್ನು ನೋಡಿ, ಬೆಳಗುತ್ತಿರುವ ದೀಪವನ್ನು ನೋಡಿ, ಅದು ಕೂಡ ನಿಮ್ಮನ್ನು ಶುದ್ಧೀಕರಣಗೊಳಿಸುತ್ತೆ, ಹೀಲ್ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಪಂಚಭೂತಗಳು ಕೂಡ ನಿಮ್ಮನ್ನು ಒಂದು ಒಳ್ಳೆಯ ರೀತಿ ಪರಿವರ್ತನೆಗೊಳಿಸ್ಕೊಳ್ಳಿಕ್ಕೆ, ಹಾಗೆ ನೀವು ಸಕಾರಾತ್ಮಕವಾಗಿ ಯೋಜಿಸ್ಕೊಳ್ಳಿಕ್ಕೆ, ಹಾಗೆ ನೀವು ಜೀವನದಲ್ಲಿ ಮುಂದೆ ಒರಿಲಿಕ್ಕೆ ನಿಮಗೆ ಸಹಾಯ ಮಾಡ್ತವೆ. ನೀವು ಅವುಗಳ ಶಕ್ತಿಯನ್ನು ಈ ಸಮಯದಲ್ಲಿ ಅರಿಬೇಕು, ಮನ ಕಾಣಬೇಕು. ಆಗ ಅವುಗಳು ನಿಮ್ಮ ಸಹಾಯಕ್ಕೆ ನಿಲ್ತವೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಮನುಷ್ಯರು ಮಾತ್ರ ಇಲ್ಲಿ ಸಹಾಯ ಮಾಡೋದಿಲ್ಲ, ಕಾಣದ ಕೈಗಳು ಕೂಡ ನಿಮ್ಮ ಹಿಂದೆ ಮುಂದೆ ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಸುತ್ತುವರೆದು ಈ ಸಮಯದಲ್ಲಿ ಸಹಾಯ ಮಾಡ್ತಾ ಇದ್ದಾವೆ. ಯಾರಿಂದನಾದರೂ ನಿಮಗೆ ಸಹಾಯ ಸಿಗ್ತಾ ಇದೆ, ಒಂದು ಸಮಾಧಾನ ಸಿಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಆ ದೈವ ಶಕ್ತಿಗಳು ಸಹಾಯ ಮಾಡ್ತಾ ಇದ್ದಾವೆ. ಅಂದರೆ ನಿಮ್ಮ ಸಪೋರ್ಟಿಗೆ ಅವ್ರು ಇರೋದ್ರಿಂದಲೇ ನಿಮಗೆ ಯಾವುದಾದ್ರೂ ಮೂಲಕ ಒಂದು ಸಹಾಯ, ಸಮಾಧಾನ, ಭರವಸೆ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಒಬ್ಬ ವ್ಯಕ್ತಿಯಿಂದ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಸಹಾಯ ಖಂಡಿತವಾಗಿಯೂ ಆಗತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳು ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ಯಾರದ್ದಾದರೂ ಒಂದು ಮಧ್ಯಪ್ರವೇಶ ಆಗಿ ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ಹಿಂದಿನ ಜನ್ಮದ ಒಂದು ಸೈಕ್ಲಿಂಗ್ ಆಗಿರುತ್ತೆ. ಆದರೆ ನೀವು ಅದರಲ್ಲಿ ತಿರುವನ್ನು ತಗೊಳಕ್ಕಾಗೋದೇ ಇಲ್ಲ ಅಂತ ಏನಿಲ್ಲ. ಗುರುವು ದೈವಶಕ್ತಿ ಮನಸ್ಸು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದರಲ್ಲಿ ತಿರುವು ಸಿಗುತ್ತೆ. ಹಾಗಾಗಿ ಆ ದೈವಶಕ್ತಿಯ ಮೊರೆ, ಆ ಗುರುವಿನ ಮೊರೆಯನ್ನೇ ನೀವು ಹೋಗಬೇಕು. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಯಾರನ್ನು ನೀವು ನಿಮ್ಮ ವೈಯಕ್ತಿಕ ಜೀವನದಿಂದ ಹೊರಗೆ ಹೋಗಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದೀರಾ, ಖಂಡಿತವಾಗಿಯೂ ಅದರ ಪ್ರಾರ್ಥನೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದೆ ಅಂದರೆ ಅಲ್ಲಿ ನೀವು ಬಹಳ ಶ್ರಮಿಸಿದ್ದೀರಾ, ತಾಳ್ಮೆಯಿಂದ ಕಾದಿದ್ದೀರಾ, ನಾನು ಮಾಡಿದ ಯಾವುದೋ ಜನ್ಮದ ಪಾಪ ಈ ರೀತಿ ನನಗೆ ನರಳಾಡಿಸಿದೆ, ನನಗೆ ಕ್ಷಮಿಸಿ ಅನ್ನೋ ರೀತಿಲಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ ಅಂದರೆ ಪಶ್ಚಾತ್ತಾಪ ಪಟ್ಟಿದ್ದೀರಾ ಅಂದರೆ ಖಂಡಿತವಾಗಿ ಗುರುವು ಅದರಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಸುಧಾರಣೆ ತರುವಂತಹ ಕೆಲಸವನ್ನು ಮಾಡ್ತಾರೆ. ಅಂದರೆ ನಿಮ್ಮ ಪರವಾಗಿ ಆ ಒಂದು ನ್ಯಾಯ ನಿಮಗೆ ಸಿಗುವಂತೆ ಒಂದು ನ್ಯಾಯವನ್ನು ಕೊಡಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಆ ಗುರುವಲ್ಲೇ ವಿಶ್ವಾಸವನ್ನು ಇಡಿ. ಒಂದು ಆಸ್ತಿಯ ವಿಚಾರದಲ್ಲಿ ಒಂದು ಬದಲಾವಣೆಯನ್ನು ಹೊಂದಿದ್ರಿ ಅಂದರೆ ಒಂದು ತಿರುವನ್ನು ತಗೊಂಡಿದ್ರಿ, ಆದರೆ ಅಲ್ಲಿ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅನ್ನುವ ಕೊರಗಿದೆ. ಆದರೂ ಕೂಡ ಒಂದು ವಿಶ್ವಾಸ ಕೂಡ ಈ ಸಮಯದಲ್ಲಿ ಇದೆ. ಆ ವಿಶ್ವಾಸದ ಯೋಜನೆಯಡೆಗೆ ನೀವು ಸಾಕಬೇಕು. ಆ ಕೊರಗನ್ನು ನಿಮ್ಮ ಜೀವನದಿಂದ ಅಂದರೆ ಸಂದೇಹವನ್ನು ದೂರ ಇಡಬೇಕು. ನೀವು ಏನು ಅಂದ್ಕೊಂಡಿದ್ರೋ ಆ ಕೆಲಸ ಆಗತ್ತೆ. ಸ್ವಲ್ಪ ನಿಧಾನ ಆಗ್ತಾ ಇದೆ ಅಂದರೆ ಏರಿಳಿತಗಳನ್ನು ಕಾಣ್ತಾ ಇದ್ದೀರಾ, ಆದರೆ ನಿಮಗೇನು ಸಿಗಬೇಕೋ ಅದು ನಿಮಗೆ ಅದರಿಂದ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ಕೋರ್ಟ್ ಮೂಲಕ ಮಾಡ್ತಾ ಇದ್ದೀರಾ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ನೀವು ಅದನ್ನು ಬಾಬಾರವರ ಶರಣದಲ್ಲಿ ಶರಣಾಗಿಸಿದ ಮರುಕ್ಷಣವೇ ಅದು ಅವರ ಕೋರ್ಟಲ್ಲಿ ನಿರ್ಧಾರ ಆಗ್ತಾಯಿದೆ, ಅಂದರೆ ತೀರ್ಮಾನ ಆಗ್ತಾಯಿದೆ. ಖಂಡಿತವಾಗಿಯೂ ನಿಮಗೇನು ಸಿಗಬೇಕು, ಯಾವ ರೀತಿ ನ್ಯಾಯ ಸಿಗಬೇಕೋ ಅದನ್ನು ಬಾಬಾ ನಿಮಗೆ ಕೊಡಿಸಿಯೇ ತೀರ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇನ್ನೂ ಅಷ್ಟು ದೃಢವಾದ ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಶರಣಾಗಿ. ಹಾಗೆ ವೈಯಕ್ತಿಕ ಜೀವನದಲ್ಲಿ, ಕೆಲವರ ವೈಯಕ್ತಿಕ ಜೀವನದಲ್ಲಿ ಯಾರು ಮಧ್ಯಪ್ರವೇಶ ಮಾಡಿ ನಿಮ್ಮ ಜೀವನದಲ್ಲಿ ಸ್ವಲ್ಪ ಅಸಮತೋಲನವನ್ನು ಉಂಟು ಮಾಡಿದ್ರಲ್ಲ, ಅವರು ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ, ಮತ್ತೆ ಪರಿಸ್ಥಿತಿಗಳು ಸುಧಾರಿಸ್ತವೆ, ನಿಮ್ಮ ನಂಬಿಕೆ ಗೆಲ್ಲುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಇಷ್ಟು ದಿನ ಆ ವಿಚಾರಗಳಿಂದ ನೀವು ನೋವನ್ನು ಅನುಭವಿಸಿದಿರ, ಕಷ್ಟಗಳನ್ನು ಎದುರಿಸಿದಿರ, ನಿಂದನೆ ಆಗಿರ್ಬೋದು, ಯಾವುದೋ ರೀತಿ ಒಂದು ದೈಹಿಕ ಮಾನಸಿಕ ಹಿಂಸೆಯನ್ನು ಅನುಭವಿಸಿದಿರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಸಹನೆ, ನಿಮ್ಮ ಪ್ರಾರ್ಥನೆ, ನಿಮ್ಮ ದೃಢ ವಿಶ್ವಾಸ ಒಂದು ಬದಲಾವಣೆಯನ್ನು ತರ್ತಾ ಇದೆ. ಅಂದರೆ ನೀವು ಈ ಸಮಯದಲ್ಲಿ ನಿಮ್ಮ ಕರ್ಮಗಳ ಉದ್ದೇಶವನ್ನು ಬದಲಾಯಿಸಿಕೊಂಡು ಒಂದು ಸೇವೆ, ದಾನ, ಧರ್ಮ, ಒಂದು ಒಳ್ಳೆಯ ಮನಸ್ಥಿತಿ ಎಲ್ಲವನ್ನು ತುಂಬಿಸ್ಕೊಳ್ತಾ ಇದ್ದೀರಾ. ಹಾಗಾಗಿ ಅದರ ಪರಿವರ್ತನೆ ಯಾವ ರೀತಿ ಆಗ್ತಾ ಇದೆ ಅಂದರೆ ನಿಮ್ಮ ಜೀವನದಿಂದ ಒಂದು ಕೆಟ್ಟದು ದೂರ ಆಗ್ತಾ ಇದೆ, ಒಳ್ಳೆಯದು ತುಂಬ ಬೇಗನೆ ನಿಮ್ಮ ಜೀವನದಲ್ಲಿ ತುಂಬಿಕೊಳ್ಳುತ್ತೆ. ಭರವಸೆಯೊಂದಿಗೆ ದೃಢ ವಿಶ್ವಾಸ ಇಡಿ, ಖಂಡಿತವಾಗಿ ನಿಮ್ಮ ಒಂದು ಜೀವನ ಏನಿದೆಯಲ್ಲ ಅದು ವಿಶೇಷವಾಗಿಸ್ತಾ ಇದ್ದಾರೆ ಬಾಬಾ ಈ ಸಮಯದಲ್ಲಿ. ಅಂದರೆ ಒಂದು ಕರ್ಮಯೋಗದ ಶುದ್ಧೀಕರಣ ನಡೀತಾ ಇದೆ. ಖಂಡಿತ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸುಧಾರಣೆಯನ್ನು ನೀವು ಆದಷ್ಟು ಬೇಗನೆ ಕಾಣ್ತೀರಾ, ಅಂದರೆ ಒಂದು ಬದಲಾವಣೆಯ ಮೂಲಕ. ಇದರಿಂದ ನಿಮಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇದು ಭರವಸೆಯೊಂದಿಗೆ ಮತ್ತೆ ಹೊಸದೊಂದು ಅಧ್ಯಾಯವನ್ನು ಶುರು ಮಾಡ್ತೀರಾ, ಅಂದರೆ ತಿರುವನ್ನು ತಗೊಂಡು ಭರವಸೆಯಿಂದ ಮುಂದೆ ಸಾಗ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಮೆಸೇಜ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.